ನಮಸ್ಕಾರ ಆತ್ಮೀಯರೇ, the special Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಇನ್ನೇನು ಎರಡು ವಾರಗಳಲ್ಲಿ ಗ್ರ್ಯಾಂಡ್ ಫಿನಾಲೆಯನ್ನು ನಡೆಸ್ತಾ ಇದೆ. ಸೊ ಯಾರು ವಿನ್ ಆಗ್ತಾರೆ, ಯಾರು ಕಪ್ಪನ್ನು ಗೆದ್ಕೊಂಡು ಹೋಗ್ತಾರೆ ಅನ್ನೋದು ಕುತೂಹಲವನ್ನು ಮೂಡಿಸ್ತಾ ಇದೆ. ಇದರ ನಡುವೆ ಬಿಗ್ ಬಾಸ್ ಮನೆಯಲ್ಲಿ ಮೂಲ ನಿಯಮಗಳಲ್ಲಿ ಒಂದಾಗಿರುವಂಥದ್ದು ಯಾರು ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ನ ಮಾಡುವಂತಿಲ್ಲ ಅಂಥೇಳಿ. ಒಂದು ಹೊರಗಿನ ವಿಚಾರಗಳನ್ನ ಒಳಗಿರುವಂಥ ಸಿಬ್ಬಂದಿಗಳಿಗೆ ಯಾರು ಹೇಳಬಾರ್ದು. ಇನ್ನೊಂದು ಬಂದು ಎಷ್ಟೇ ಜಗಳ ಮಾಡಿದ್ರೂ ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ತಳ್ಳಾಡೋದು, ಹೊಡೆಯೋದು ಇಂಥ ಕೆಲಸಗಳನ್ನ ಮಾಡಬಾರ್ದು ಅನ್ನೋದು ಬಿಗ್ ಬಾಸ್ ಮನೆಯ ಮೂಲ ನಿಯಮಗಳಲ್ಲಿ ಒಂದು. ಆದರೆ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಯಲ್ಲಿ ಈಗ ಸುದ್ದಿಯಲ್ಲಿದ್ದಾರೆ. ಹೌದು, ಕೊನೆಯ ವಾರಗಳಲ್ಲಿ ಅವರು ಜಗಳಕ್ಕೆ ಇಳಿದುಬಿಟ್ಟಿದ್ದಾರೆ. ರಕ್ಷಿತಾ ಶೆಟ್ಟಿಯವರು ರಾಶಿಕಾನ ತಳ್ಳಿರೋದು ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಇದು ಸಾಕಷ್ಟು ಚರ್ಚೆಯನ್ನಕ್ಕೆ ಹುಟ್ಟು ಹಾಕಿದೆ. ರಕ್ಷಿತಾ ಶೆಟ್ಟಿ ಅವ್ರನ್ನ ರಾಶಿಕಾ ಅವರು ನಾಮಿನೇಟ್ ಮಾಡ್ತಾರೆ. ಈ ವೇಳೆ ಮನೆಯವರ ವಿಚಾರಗಳು ಮಧ್ಯೆ ಬರ್ತದೆ, ಫ್ಯಾಮಿಲಿ ವಿಚಾರಗಳು ಮಧ್ಯೆ ಬರ್ತಿದೆ. ಅದಾದ ನಂತರ ರಕ್ಷಿತಾ ಮತ್ತು ರಾಶಿಕಾ ನಡುವೆ ದೊಡ್ಡ ಜಗಳನೇ ಆಡ್ಕತ್ತೆ. ಜಗಳ ಆದಂತಹ ಟೈಮಲ್ಲಿ ರಕ್ಷಿತಾ ಶೆಟ್ಟಿ ರಾಶಿಕಾರನ್ನ ತಳ್ಳಿರೋದು ಬಹಳ ಸ್ಪಷ್ಟವಾಗಿ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಕೂಡ ಈ ರೀತಿಯಾಗಿ ತಳ್ಳಾಡೋದಾಗಿರ್ಬೋದು, ಹೊಡೆಯೋದಾಗಿರ್ಬೋದು ಮಾಡೋ ಹಾಗಿಲ್ಲ. ಆದರೆ ರಕ್ಷಿತಾ ಅವರು ಕ್ಲಿಯರ್ ಆಗಿ ಈ ಕೆಲಸವನ್ನು ಮಾಡಿರೋದು ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದ್ರಿಂದ ರಕ್ಷಿತಾರನ್ನ ಇದೇ ಕಾರಣಕ್ಕೆ ಎಲಿಮಿನೇಟ್ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ತಳ್ಳಾಡ್ಕೊಂಡ್ರೆ ಕೆಲವೊಮ್ಮೆ ಬಿಗ್ ಬಾಸ್ ಅದನ್ನು ಗಂಭೀರವಾಗಿ ಪರಿಗಣಿಸುತ್ತೆ. ಬಟ್ ಈ ಪ್ರಕರಣದಲ್ಲಿ ಬಿಗ್ ಬಾಸ್ ಅದನ್ನು ಯಾವ ರೀತಿ ತಗೊಳ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಯಾಕಂದರೆ ಕಳೆದ ಬಾರಿ ಗಿಲ್ಲಿ ಮತ್ತು ರಿಷಾ ಗೌಡ ನಡುವೆ ಗಲಾಟೆ ಆದಾಗಲೂ ಕೂಡ ರಿಷಾ ಗೌಡ ಅವ್ರನ್ನ ಬಿಗ್ ಬಾಸ್ ಹೊರಗಡೆ ಕಳಿಸ್ಲಿಲ್ಲ. ಅದ್ರ ಬದಲಿಗೆ ವೀಕೆಂಡಲ್ಲಿ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿದರು. ಕಿಚ್ಚ ಸುದೀಪ್ ಅವರು ಮನೆ ಮಂದಿಗೇನೆ ಒಂದು ಡಿಸಿಷನ್ನ ಬಿಟ್ಕೊಟ್ರು. ರಿಷಾ ಗೌಡ ಅವರು ಮಾಡಿರೋದು ತಪ್ಪು, ಇನ್ನೊಂದು ಚಾನ್ಸನ್ನು ಕೊಡುತ್ತೀವಿ ಅನ್ನೋದಾದರೆ ಅವರಿಗೆ ಒಂದು ಚಾನ್ಸನ್ನು ನೀವು ಕೊಡ್ಬೋದು ಅಂತ ಹೇಳಿ ಮನೆ ಮಂದಿಗೇನೆ ಒಂದು ಅವಕಾಶವನ್ನು ಕೊಟ್ಟರು. ಸೊ ಮನೆ ಮಂದಿ ಎಲ್ಲರೂ ಕೂಡ ರಿಷಾ ಗೌಡಗೆ ಒಂದು ಅವಕಾಶವನ್ನು ಕೊಟ್ಟು ಉಳಿಸ್ಕೊಂಡಿದ್ರು. ಆದರೆ ಇವತ್ತು ಇವತ್ತಿನ ಪ್ರೋಮೋದಲ್ಲಿ ನೋಡೋದಾದರೆ ರಕ್ಷಿತಾ ಶೆಟ್ಟಿಯವರು ರಾಶಿಕಾವನ್ನ ಜೋರಾಗಿ ತಳ್ಳಿದ್ದಾರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಮಾಡಿದ್ದಾರೆ. ಎಷ್ಟೇ ಸಿಟ್ಟು ಬಂದ್ರೂ ಕೂಡ ಬಿಗ್ ಬಾಸ್ ಮನೆಯೊಳಗೆ ಈ ಕೆಲಸವನ್ನು ಮಾಡೋ ಹಾಗಿಲ್ಲ. ಹಾಗಾದರೆ ರಕ್ಷಿತಾ ಶೆಟ್ಟಿನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ತಾರಾ, ಮೇನ್ ಡೋರಿಂದನೇ ಹೊರಗಡೆ ಕಳಿಸ್ತಾರಾ, ಅಥವಾ ಇನ್ನೊಂದು ವಾರ್ನಿಂಗನ್ನು ಮಾಡ್ತಾರಾ, ಅಥವಾ ಬೇರೆ ಏನಾದರೂ ಅವರಿಗೆ ಶಿಕ್ಷೆಯನ್ನು ಕೊಡ್ತಾರಾ ಅನ್ನೋದನ್ನು ಕೂಡ ಇವತ್ತಿನ ಸಂಚಿಕೆಯಲ್ಲಿ ನೋಡಬೇಕಾಗತ್ತೆ.